ರಾಣಿ, ಏನೇ ಇದು, ಸಿಗಾಕಂತೀವ ನಾವು? ಆ ಅಯ್ಯೋ ಸುಮ್ಮನಿರಮ್ಮ, ನಾವೇನು ಸಿಗಾಕಮಲ್ಲ, ಸುಮ್ಮನೆ. ಶಿಲ್ಪ ಏನೋ ಒಂದು ಸುಳ್ಳು ಹೇಳ್ತಾಳೆ. ಹಾಂ, ಏನ್ರಿ ಅದು ರಾಣಿ ಜಯಮ್ಮ, ನಾವೆಲ್ಲ ಕುಕ್ಕೊಂಡಿದೀವಿ, ಯೋಟಕಂತ ನಿಂತ್ಕೊಂಡಿರ್ತೀರಾ? ಕುಕ್ಕ ಬರ್ರಿ ಇತ್ಲಾಗೆ. ಹಾ, ರವಿ ಬತ್ತಾನೆ, ಅವಳು ಕರ್ಕೊಂಡು ಆಮೇಲೆ ವಿಚಾರ್ಸನ ಯಾಕೆ ಬರದ್ಲು ಏನು ಎತ್ತ ಅಂತಾನ. ಯಾಕೆ ಬರದ್ಲು ಏನು ಅಂತೇಳಿ ಅಲ್ಲಿಂದ ಇಲ್ಲಿ ಕರೆದು ಅವಳನ್ನ ವಿಚಾರಿಸ್ಬೇಕಾ? ಇನ್ಯಾಕೆ ಕರೆದಿರ್ತಾಳೆ ನನ್ನ ಮಗನ್? ಇನ್ಯಾಕೆ ಬರ್ದಿರ್ತಾಳೆ ಪತ್ರನ? ನನ್ನ ಮಗನ್ ಸಂಸಾರನ ಹಾಳು ಮಾಡಕ್ಕೆ ಬರ್ದಿರ್ತಾಳೆ. ಹಾ, ಅಂತಳನ್ನ ಇಲ್ಲಿ ಕರ್ಕೊಂಬಂದು ಏನ್ ಕೇಳೋದೈತೆ? ಹಾ, ಅಲ್ಲೇ ಹೋಗಿ ಉಗುತ್ ಬಂದಿದ್ರೆ ಆಗೋದು. ಇಲ್ಲಿಗಾನ ಕರ್ಸಿ ಏನ್ ವಿಚಾರಣೆ ಮಾಡ್ಬೇಕು? ಹಾ, ಅಂತವ್ರನ್ನೆಲ್ಲ ನನ್ನ ಮನೆಗೆ ಸೇರಿಸ್ಲೇಬಾರ್ದು.
ಇದ್ಯಾಕೆ ಅಲ್ಲ ಬರೋಳ ಅವಳು ಕರ್ಕೊಂಬರೋನು ರವಿ, ನಿಮ್ಗೆ ಯಾಕೆ ಇಷ್ಟೊಂದು ಇದು ಹಿಂಸೆ? ಅವಳು ಬರೋದ್ರಿಂದ ನಿಮಗೇನು ತೊಂದರೆ ಆಗಂಗೈತೆ? ಹಾಂ, ಸುಮ್ಮನೆ ಇರ್ತೀರಾ? ಹಾಂ, ಬರೀ ಕುತ್ಕೊಬರ್ರಿ, ಯಾಕೆ ನಿಂತ್ಕೊಂಡಿದ್ದೀರಾ? ಕೈ ಕಾಲು ನೋಯ್ತವೆ, ಅವಾಗಿಂದ ಸುಮ್ಮನೆ ನಿಂತ್ಕೊಂಡು ನೋಡ್ತಲೇ ಇದ್ದೀರಾ. ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ನಾ ತಲೆ ಕೆಡಿಸ್ಕೊಂಡು ಏನು ಹಿಂಗೆ ಆಡ್ತಾ ಇದ್ದೀರಾ ನೀವು? ಹಾಂ.
ಹ್ಞೂ, ನಿಮಗೆ ನನ್ನ ಮೇಲೆ ಅನುಮಾನ ಅಲ್ವೇ ಯಾವುದಕ್ಕೂ? ಎಲ್ಲದ್ರಾಗೂ ನಾನು ನನ್ನ ಮಗಳು ಬಲಿ ಆಗ್ಬೇಕು, ಇನ್ಯಾರೂ ಏನು ತಪ್ಪು ಮಾಡಲ್ಲ ಅಲ್ವೇ? ಹಾ, ಏನೋ ಆಗಿದ್ದಾಗೋಯ್ತು, ಸುಮ್ಮನೆ ಯಾಕೆ ಅವಳು ಬೇರೆ ಇಲ್ಲಿಗನ ಕರ್ಕೊಂಬಂದು ಇಲ್ದೇರೋ ಮರ್ಯಾದೆ ತೆಗಿಯೋದು? ಏನು ಬರ್ದಿದ್ಲೋ, ಏನಕ್ಕೆ ಬರ್ತಲೋ ಏನು, ಸುಮ್ಮನೆ ಏನಕ್ಕೆ ಅಂತ ನಾನಂದ್ರೆ ನೀನು ನನ್ನ ಮೇಲೆ ಬತ್ತೀಯ? ಹಾ ಹಾಂ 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 ಸರಿ, ಅದೇನು ವಿಚಾರಣೆ ಮಾಡ್ಕೊಂತೀರೋ ಮಾಡ್ಕೇಳ್ರಿ, ನಮ್ಗೇನಂತೆ. ಹಂಗ್ಯಾಕೆ ಅಂತೀಯ ಜಯಮ್ಮ? ಅಲ್ಲ, ನಾವೆಲ್ಲ ಆರಾಮಾಗಿ ಕೂತ್ಕೊಂಡಿದೀವಿ, ನೀವು ಯಾಕೆ ತಲೆ ಕೆಡ್ಸ್ಕೊಂಡು ಅಷ್ಟೊಂದು ಒದ್ದಾಡ್ತಾ ಇದೀರಲ್ಲ? ಅದಕ್ಕೆ ನಿಮ್ಮ ಮೇಲೆ ಅನುಮಾನ ಬರೋದು ಸಹಜ. ಮತ್ತೆ ನೀವು ನಮ್ಮಂಗೆ ತಲೆ ಕೆಡ್ಸ್ಕೊಂಬಂಗೆ ಬರ್ಲಿ ಬಿಡು, ಅದೇನಾಗುತ್ತೋ ಆಗ್ಲಿ ಅಂತನ ಧೈರ್ಯವಾಗಿದ್ರೆ ಯಾರಿಗೂ ನಿಮ್ಮ ಮೇಲೆ ಅನುಮಾನ ಬರಲ್ಲ. ಹಿಂಗೆ ಅನುಮಾನ ಬರೋ ಥರ ನಡ್ಕೊಂಡ್ರೆ ಎಲ್ಲಾರ್ಗು ಬಂದೇ ಬರುತ್ತೆ, ನೀವೇ ತಪ್ಪು ಮಾಡಿರ್ಬೋದೇನೋ ಅಂತನ ಅನುಮಾನ. ಹಾ, ಸರಿಯಾಗಿ ಹೇಳ್ದೆ ನೋಡಜ್ಜಿ. ಹಾ, ಜಯಮ್ಮಗೆ ಮುಟ್ ನೋಡ್ಕೋಬೇಕು, ಹಂಗೆ ಹೇಳ್ದೆ ನೋಡು. ಹೇ ಜಯಮ್ಮ, ಮತ್ತೆ ನೀವ್ ಹಂಗ್ ನಡ್ಕಂತೀರಾ, ಅದಕ್ಕೆ ಅವಣ್ಣ ಹ್ಯಾಂಗ್ ಮಾತಾಡ್ತೈತೆ. ಇವಳೊಬ್ಳು ನಾನು ಎಲ್ಲಿ ಬತ್ತಿಡೋಣ ಅಂತನ ಕಾಯ್ತಿರ್ತಾಳೆ ಲಕ್ಷ್ಮಿ. ಅಲ್ಲಿ ನಮ್ಮ ಅಣ್ಣಯ್ಯರ ಮನೆ ಹಾಳು ಮಾಡಿದ್ ಸಾಲದು ಅಂತನ ಇಲ್ಲಿಗೆ ಬೇರೆ ವಾಕರಿಸ್ಕೊಂಡವಳೆ ನಮ್ಮ ಮನೆನ ಹಾಳು ಮಾಡೋದಕ್ಕೆ. ಮನೆ ಹಾಳಿ ಥೂ, ಇವಳು ಮೂದೇವಿ, ಅವಳು ಕರ್ಕೊಂಬಂದೆ ಹೋಗಿ ಹೋಗಿನ.
ಅಪ್ಪ ಅಪ್ಪ, ಆ ಶಿಲ್ಪನ ಕರ್ಕೊಂಬಂದಿದ್ದೀನಿ ನೋಡಿ, ವಿಚಾರಿಸಿ.
ರಾಣಿ ರಾಣಿ, ಏನು ಇದು? ನನ್ನ ಯಾಕೆ ಕರ್ಸಿದ್ರಿ? ಹಾ, ಏನೇ ಸಮಸ್ಯೆ ಬಂದೈತೆ? ಏನಾಗಿದೆ ನಿಮ್ಮ ಅತ್ತಿಗೆಗೆ? ಹಾ, ಏನ್ ಹೇಳ್ದೆ ನನ್ನ ಬಗ್ಗೆನೇ ರಾಣಿ? ಶಿಲ್ಪ, ಅದೇನು ಇಲ್ಲ, ಅದು ಯಾಕೆ ಆ ತರ ಪತ್ರ ಬರ್ದಿದ್ಯಾ ಅಂತನ ಹೇಳು. ಅದೇನ್ ಪತ್ರನೇ? ಹಾ, ನಾನು ಯಾವ ಪತ್ರ ಬರ್ದಿದ್ದೆ?
ಏನಮ್ಮ ಶಿಲ್ಪ, ಅಲ್ಲೇನು ಮಾತಾಡ್ತಾ ಇದೀಯಾ? ಬೈಲಿ ಹತ್ರಕ್ಕೆ ಈ ಕಡೆಗೆ.
ಏನ್ ಹೇಳೋಣ, ನಾನು ಏನು ಕರೆಸಿದ್ರಿ? ನಾನು ಯಾವ ಪತ್ರ ಬರ್ದಿದ್ದೀನಿ? ಹಾ, ಏನಾಯ್ತು ಇಲ್ಲಿ, ಏನ್ ಸಮಸ್ಯೆ?
ಓಹೋಹೋ, ಏನು ಗೊತ್ತಿಲ್ವೇನೋ ನಿನಗೆ? ನೀನು ಬರ್ದಿರೋ ಪತ್ರದಿಂದನ ನನ್ನ ಮಗನ ಸೊಸೆನ ಜಗಳ ಮಾಡ್ಕೊಂಡು ಸೊಸೆನ ಮನೆ ಬಿಟ್ಟು ಕಳ್ಸಿದ್ದ ನನ್ನ ಮಗ. ಹಾಂ, ಇಷ್ಟಕ್ಕೆಲ್ಲ ಕಾರಣ ನೀನು ಬರ್ದಿರೋ ಪತ್ರ.
ನಾನು ಯಾವ ಪತ್ರ ಬರ್ದಿದ್ದೀನಿ? ನಾನು ಯಾಕೆ ನಿಮ್ ಸೊಸೆ ಪತ್ರ ಬರೀಲಿ ಹೇಳ್ರಿ? ಹಾ, ಕೊಡಿ ನೋಡೋಣ ಯಾವ ಪತ್ರ ಅಂತಾನ. ಲಸ್ಮಕ್ಕ ಕೊಡಮ್ಮ, ಅದೇನೋ ಪತ್ರ ಕೇಳ್ತಾ ಇದ್ರಲ್ಲ ಅವಳೆ ಅವಳು ಅವಳು ಕೊಡು ನೋಡ್ಕೆಂಬ್ಲಿ ಒಂದ್ ಸ್ವಲ್ಪನ. ಎಲ್ಲ ಬಿಡಿಸಿ ಹೇಳ್ಬೇಕೇನ, ಇವಳು ಕಣ್ಣಿಗೆ ತೋರಿಸ್ಬೇಕೇನ. ಏನೇ ಮರವೇನೆ ನಿನಗೆ, ನೀನ್ ಬರ್ದಿರೋ ಪತ್ರ ನಿನಗೆ ಗೊತ್ತಿಲ್ವಾ? ಲಸ್ಮಕ್ಕ ಕೊಡು ಕೊಡು ನೋಡ್ಕೆಂಬ್ಲಿ ಒಂದಿಟ್ ಕಣ್ಣಾರಿನ. ಹಾ ಏ ತಗಳೆ ಶಿಲ್ಪ ತಗೋ, ಇದೆರಡನು ನೀನೇ ಬರ್ದಿರೋ ಪತ್ರ ನೋಡ್ತಾ ಇಲ್ಲಿ. ಹಾ ಹೌದಲ್ವಾ, ನನ್ನ ಹ್ಯಾಂಡ್ ರೈಟಿಂಗ್ ಇದೆಲ್ಲ ಎರಡೂನು ನಾನೇ ಬರ್ದಿರೋ ಪತ್ರ. ಇದನ್ನ ಅವತ್ತು ರಾಣಿ ಅಲ್ವಾ ಬರ್ಸಿದ್ದು, ಸುಮ್ಮನೆ ಬರೀ ಪತ್ರನ ಅಂತ. ಆ ನೋಡ್ದೇನೆ, ನೋಡ್ದಾ? ನೀನೇ ತಾನೇ ಬರ್ದಿರೋದು ಇದೆರಡು ಪತ್ರನು? ಹಾ ಅಯ್ಯೋ ದೇವ್ರಿ, ಈ ಪತ್ರನ ಇದನ್ನ ನಾನವತ್ತು ರಾಣಿ ಹೇಳಿದ್ಲು ಅಂತ ಬರ್ದೆ. ಈ ಪತ್ರ ಅಂದ್ರೆ ಇದನ್ನ ಅವ್ರ ಅತ್ತಿಗೆ ಬರ್ಸಿದ್ದ? ಹಾ ಇದೇನಪ್ಪ ಇದು?
ಏ ಹುಡ್ಗಿ, ನಿನ್ನೆ ಕೇಳ್ತಾ ಇರೋದು, ನೀನೇ ತಾನೇ ಇವೆರಡು ಪತ್ರ ಬರ್ದಿರೋದು? ಹಾ, ಯಾಕೆ ನನ್ನ ಸೊಸೆಗೆ ಈ ಥರ ಪತ್ರ ಬರ್ದಿದ್ಯಾ? ನಾಚಿಕೆ ಆಗಲ್ವಾ ನಿನಗೆ?
ಅಯ್ಯೋ ಅಣ್ಣ, ಇದು ಈ ಪತ್ರ ನಿಮ್ ಸೊಸೆ ಹೆಸರು ಶ್ರೀದೇವಿನಾ?
ಯಾಕೆ ನಿನಗೆ ಗೊತ್ತಿಲ್ವಾ ಶ್ರೀದೇವಿ ಅನ್ನೋದು?
ಇಲ್ಲ, ಖಂಡಿತ ಇಲ್ಲ ಅಣ್ಣ. ನಾನು ಅವಾಗ ಒಂದ್ಸಲ ಬಂದಿದ್ದೆ, ಅವಾಗ ಹೆಸರು ಹೇಳಿದ್ರ ಬಿಟ್ರು ಗೊತ್ತಿಲ್ಲ ನನಗೆ, ಇವ್ರ ಹೆಸರು ಶ್ರೀದೇವಿ ಅಂತ ಗೊತ್ತಿರ್ಲಿಲ್ಲ. ಆ
ಅವಳ ಹೆಸರು ಶ್ರೀದೇವಿ ಅನ್ನೋದು ಗೊತ್ತಿಲ್ಲದೇನೆ ಪತ್ರ ಬರ್ದ್ಬಿಟ್ಟ? ಹಾ, ನಿಜ ಹೇಳಿದ್ರೆ ಸರಿ, ಇಲ್ಲಾಂದ್ರೆ ಏನೂ ಇಲ್ಲ, ಪೊಲೀಸ್ ಇಟ್ಕೊಡ್ತೀವಿ. ಹಾ,
ಅದು ಅಣ್ಣ, ನಿಮ್ಮ ಹೆಂಡತಿ ಹೆಸರು ನಿಜವಾಗ್ಲೂ ದೇವರಣೆಗೂ ಶ್ರೀದೇವಿ ಅನ್ನೋದ ನನಗೆ ಗೊತ್ತೇ ಇರ್ಲಿಲ್ಲ. ಅದು ರಾಣಿ ರಾಣಿ ಒಂದ್ ದಿವಸ ಬಂದ್ಬಿಟ್ಟು ಹಿಂಗೆ ಯಾರಿಗೋ ಒಬ್ರಿಗೆ ಪತ್ರ ಬರಿಬೇಕು, ನಾನು ವಿಷಯ ಹೇಳ್ತೀನಿ, ನೀನ್ ಅದೇ ತರ ಬರಿ ಅಂತ ಹೇಳಿದ್ಲು. ಆ ರಾಣಿನಾ? ಹಾ ಹೇಳು ಹೇಳು, ರಾಣಿ ಹೇಳಿದ್ಲು. ಹೌದಕ್ಕ, ರಾಣಿನೇ ಹೇಳಿದ್ದು. ನಾನು ಒಬ್ರಿಗೆ ಪತ್ರ ಬರಿಬೇಕು, ಅದು ಹುಡುಗನ್ ತರ ಇರ್ಬೇಕು, ನಾನು ಹೇಳ್ತೀನಿ ಆ ತರ ನೀನ್ ಬರಿ, ಅದ್ರ ಬಗ್ಗೆ ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನಾನೆಲ್ಲ ನೋಡ್ಕೊಂತೀನಿ, ಸುಮ್ಮನೆ ಬರ್ಕೊಡು ಅಷ್ಟೇನೆ, ನೀನ್ ಬರ್ದಿದ್ಯಾ ಅಂತ ಯಾರಿಗ್ ತಾನೇ ಗೊತ್ತಾಗುತ್ತೆ ಅಂತ ಹೇಳಿದ್ಲು. ನಾನು ಅವಳು ಕ್ಲೋಸ್ ಅಲ್ವಾ, ನನಗೂ ತುಂಬಾ ಸಹಾಯ ಮಾಡಿದ್ಲು ನನ್ ಜೈಲಿಗೆ ಪೈಲಿಗೆ ಹೋದಾಗೆಲ್ಲ ಬಿಡಿಸ್ಕೊಂಬರಕ್ಕೆ. ಅದಕ್ಕೆ ಹೆಂಗಿಲ್ಲ ಅನ್ನೋದು ಅಂತ ನಾ ಸರಿ ಆಯ್ತು ಬಿಡು ಬರ್ಕೊಡೋದ್ರಾಗಿಂದ ನಾ ನನಗೇನ್ ತೊಂದರೆ ಆಗುತ್ತೆ ಅಂತ ಅವಳು ಹೇಳಿದ್ದೆಲ್ಲ ಬರ್ದೆ. ಹಾ ಏಯ್ ಶಿಲ್ಪ, ಏನೇ ನೀನ್ ತಪ್ಪು ಮಾಡ್ಬಿಟ್ಟು ನನ್ನ ಮಗಳ ಮೇಲೆ ಎತ್ತಾಕಕ್ ನೋಡ್ತಾ ಇದೀಯ ಅಲೇನೆ? ಅವಳು ಹೇಳಿದ್ಲು, ಅವಳು ಹೇಳ್ದಂಗ್ ಬರ್ದಿ ಅಂತಾನ. ಸುಳ್ಳು ಹೇಳ್ಬೇಡ, ಸತ್ಯ ಹೇಳದ್ ಕಲ್ತ್ಕ. ಯಾಕೆ ಬರ್ದಿ ಅಂತಾನ? ದುಡ್ಡು ಗಿಡ್ ಬೇಕಾಗಿತ್ತೇನೋ, ಎದೆಸಿ ದುಡ್ಡು ಕಿತ್ಕವನ ಅಂತ ಬರ್ದಿರ್ತೀಯ, ಅದ್ ಬಿಟ್ಬಿಟ್ಟು ಈ ಸಿಗಾಕೊಂಡಿದ್ದೀನಿ ಅಂತ ಹೇಳಿ ರಾಣಿ ಮೇಲೆ ಎತ್ತಾಕ್ತಾ ಇದ್ದೀನಿ. ಏಯ್ ಮನೆಯಾಳಿ, ಅಲ್ಲ ನಾನ್ ಮೊದ್ಲೇ ಜೈಲಿಗೆ ಹೋಗಿ ಅನುಭವಿಸ್ ಬಂದಿದ್ದೆ, ಸಾಕಾಗೋಗಿತ್ತು. ಅದಾದ್ಮೇಲೂ ಇಂಥ ಕೆಲಸ ಮಾಡ್ತೀನಾ?
ನಾನು ಯಾವತ್ತೂ ಇಂಥ ಯೋಚನೆ ಮಾಡ್ದೋಳಲ್ಲ. ಹಾ, ಇದು ನಿಮ್ಮ ಮಗಳು ರಾಣಿ ಹೇಳಿದಕ್ಕೆ ಬರ್ದಿರೋದು ಪತ್ರ. ಹಾ ರಾಣಿ, ಏನೇ ರಾಣಿ ನನ್ ತಗ್ಲಾಕ್ ನೀನ್ ಸುಮ್ಮನೆ ನಿಂತಿದ್ಯಾ? ಹೇಳು, ನೀನೇ ತಾನೇ ಹೇಳಿದ್ದು ಇದೇ ತರ ಪತ್ರ ಬರಿ ಅಂತನ. ಮೊದ್ಲು ಏನ್ ವಿಷಯ ಅಂತನ ಪೂರ್ತಿ ಹೇಳಿ. ಏ ಅಮ್ಮಯ್ಯ ಶಿಲ್ಪ, ಮೊದ್ಲು ಅದೇನು ಅಂತನ ಹೇಳು, ಆಮೇಲೆ ಮಾತಾಡಿರಂತೆ ನೀವಿಬ್ರು. ಹಾ
ಹೇಳಮ್ಮ, ಹೇಳು, ಮುಂದಕ್ಕೆ ಹೇಳು. ಅವಳು ಹೇಳಿದ್ದೆಲ್ಲ ಬರ್ದೆ, ನಿನಗೆ ಗೊತ್ತಾಗ್ಲಿಲ್ವಾ ಯಾರಿಗೆ ಬರ್ತಾ ಇದ್ದೀನಿ ಪತ್ರನ ಅಂತನಾ?
ಅದು ಒಟ್ನಲ್ಲಿ ಯಾವ್ದೋ ಒಂದು ಹುಡುಗಿಗೆ ಹುಡುಗಿ ಲವರ್ ಬರ್ದಂಗ್ ಬರಿಬೇಕು ಅಂತ ಎಲ್ಲ ಹೇಳಿದ್ಲು. ಅದೇನ್ ಮ್ಯಾಟ್ರು ಅಂತಾನೆ ಎಲ್ಲ ಹೇಳಿದ್ಲಲ್ಲ, ನನಗೆ ಅವಾಗ ಗೊತ್ತಾಯ್ತು. ಯಾವ್ದೋ ಹುಡುಗಿಗೆ ಆಟ ಆಡ್ಸಕ್ ಬರೀತಾ ಇದ್ದಾಳೆ ಏನೋ, ಅವಳ ಫ್ರೆಂಡ್ ಏನೋ, ಅವಳಿಗೆ ಏನೋ ಬಕ್ರ ಮಾಡಕ್ ಬರೀತಾ ಇದ್ದಾಳೇನೋ ಅಂತ ಅನ್ಕೊಂಡೆ ನಾನು. ಆದ್ರೆ ಈ ತರ ಅವ್ರ ಅತ್ತಿಗೆಗೆ ಬರೀತಾ ಇದ್ದಾಳೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ನಾನು ಅವಳು ಹೇಳಿದ್ದೆಲ್ಲ ಬರ್ಕೊಟ್ಟೆ ಅಷ್ಟೇ, ಇದ್ರಾಗ ನನ್ನ ತಪ್ಪೇನೂ ಇಲ್ಲ. ಯಾರನ್ನೋ ಬಕ್ರ ಮಾಡಕ್ ಬರೀತಾ ಇದ್ದ ಬರೆಸ್ತಾ ಇದ್ದಾಳೆ ಅಂತ ಅನ್ಕೊಂಡೆ ಅಷ್ಟೇನೆ. ಹಾ, ಅವಳು ಬರೆದ್ರೆ ಅವಳದು ಹ್ಯಾಂಡ್ ರೈಟಿಂಗ್ ಗುರ್ತಿಡಿತಾರೇನೋ ಅವ್ರು ಅವ್ರ ಫ್ರೆಂಡು, ಅದಕ್ಕೆ ನನ್ನ ಹತ್ರ ಬರೆಸ್ತಾ ಇದ್ದಾಳೆ ಅಂತನ ನಾನು ಅಂದ್ಕೊಂಡು ಬರ್ಕೊಟ್ಟೆ ಅಷ್ಟೇನೆ. ಹ್ಮ್, ಈ ತರ ಆಗುತ್ತೆ ಅಂತ ನನಗೆ ಖಂಡಿತ ಗೊತ್ತಿರ್ಲಿಲ್ಲ.
ಹೌದಾ, ನೀನು ಹೇಳೋದೆಲ್ಲ ನಿಜನಾ?
ಹೌದಣ್ಣ, ನಿಜನೇ, ದೇವರಣೆಗೂ ನಿಜ. ಇಷ್ಟೇ ನನಗೆ ಗೊತ್ತಿರೋದು, ನನಗೆ ಈ ಪತ್ರದ ಬಗ್ಗೆ ಗೊತ್ತಿಲ್ಲ. ಅಲ್ಲ, ನಾನು ಮೊದಲೇ ಜೈಲಿಗೆ ಹೋಗಿ ಬಂದಿದ್ದೆ ಅಂತದ್ರಾಗೆ ಇನ್ನೊಬ್ರನ್ನ ಎದುರಿಸಿ ದುಡ್ಡು ಕೇಳ್ ಕಿತ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಾನು ಹೋಟ್ಲಾಗೆಲ್ಲ ಕೆಲಸ ಮಾಡ್ಕೊಂಡು ಜೀವನ ಮಾಡಿದೀನಿ. ನಿಮ್ ಸೊಸೆಗೆ ಪತ್ರ ಬರೆದು ದುಡ್ಡು ಕಿತ್ಕೊಂಡು ಜೀವನ ಮಾಡಕ್ಕೆ ನಾನೇನು ಅಷ್ಟೊಂದು ಕೆಟ್ಟವಳಲ್ಲ. ಹ್ಮ್, ರಾಣಿ ಹೇಳಿದ್ಕೆ ನಾನು ಬರ್ದಿದ್ದು ಪತ್ರನ. ಅದ್ ಬಿಟ್ರೆ ಇದರಿಂದ ನನ್ಗೆ ನನ್ಗೆ ಏನು ಗೊತ್ತಿಲ್ಲ. ಏ ರಾಣಿ, ನಾಚಿಕೆ ಆಗಲ್ವೇನಿ ಇಂಥ ಹಲ್ಕ ಕೆಲಸ ಮಾಡಕ್ಕೆ? ನೀನ ನನಗೆ ಪತ್ರ ಬರ್ದಿದ್ದು ಹುಡುಗಂತರನ? ಹ, ನಿನ್ಗೇನೆ ಅನ್ಯಾಯ ಮಾಡಿದ್ದೆ ನಾನು? ಏನಮ್ಮ ರಾಣಿ, ನೀನು ಒಂದ್ ಮನೆ ಸೊಸೆ ಆಗಿದೀಯ, ನಿಮ್ಮ ತವ್ರ ಮನೆ ಏನೇನೆ ಕೇಳ ಬಯಸಿದ್ಯಲ್ಲ, ನಿಮ್ಮ ಅತ್ತಿಗೆಗೇನೆ ದ್ರೋಹ ಮಾಡಿದ್ಯಲ್ಲ ನೀನು, ನಿಮ್ಮ ಅಣ್ಣ ಅತ್ತಿಗೆಗೆ ಜಗಳ ತಂದಿಕ್ಕಿದ್ಯಲ್ಲ ಈ ತರ ಪತ್ರ ಬರ್ಸಿ. ಹಾ, ಯಾಕೆ ಏನಾಯ್ತು ನಿಮ್ಮ ಅತ್ತಿಗೆ? ನಿನಗೇನಂತ ಅನ್ಯಾಯ ಮಾಡಿದ್ಲು ಹೇಳು ಈ ತರ ಮಾಡಕ್ಕೆ?
ಬಾಯ್ ಬಿಟ್ಟು ಮಾತಾಡೆ ಮೂದೇವಿ. ಏನೂ ಇಲ್ಲ, ತಗ್ಗುದೊಂದು ಬಾರಿಸ್ತೀನಿ. ಯಾಕೆ ಹಿಂಗೆ ಮಾಡ್ದೆ? ಹಾ?
ಅಯ್ಯೋ ಅಪ್ಪ, ಅದು ಅವಳು ಹೇಳ್ತಾ ಇರೋದು ಎಲ್ಲ ನಿಜ ಅಲ್ಲಪ್ಪ. ನನಗೆ ಈ ಪತ್ರದ ಬಗ್ಗೆ ಏನು ಗೊತ್ತಿಲ್ಲ. ಏನ್ ರಾಣಿ, ನಿನಗೇನು ಗೊತ್ತಿಲ್ವಾ? ನಿಜ ಇಟ್ಕೊಂಡು ಹೇಳು. ಹಾ, ನಿನ್ ಮೇಲೆ ನಿನ್ ತಲೆ ಮೇಲೆ ಕೈ ಇಟ್ಕೊಂಡು ಹೇಳು, ಈ ಪತ್ರದ ಬಗ್ಗೆ ನಿನ್ಗೇನು ಗೊತ್ತಿಲ್ಲ ಅಂತನ. ನೀನೇ ತಾನೇ ನನ್ನ ಹತ್ರ ಬರ್ಸಿದ್ದು. ಯಾರಿಗೋ ಒಂದು ಒಬ್ರು ಫ್ರೆಂಡ್ಗೆ ಬಕ್ರ ಮಾಡ್ಬೇಕು, ಬರೀ ನಾನು ಹೇಳ್ದಂಗೆ ನಿನ್ಗೆ ಯಾಕೆ ಇದು ಚಿಂತೆ ಅಂತಾನ ಹೇಳಿ ಬರ್ಸ್ಬಿಟ್ಟು ಈಗ ಈ ತರ ನನ್ನ ಮೇಲೆ ಎತ್ತಾಕಕ್ ನೋಡ್ತೀಯ ರಾಣಿ? ಹಾ, ಸುಮ್ಮನೆ ಒಪ್ಕೋ, ನೀನೇ ತಾನೇ ನನಗೆ ಹೇಳಿ ಬರ್ಸಿದ್ದು. ಮುಚ್ಚೆ ಬಾಯಿ, ಏಳ್ ಮಾಡೋದು ಅಲ್ಕ ಕೆಲ್ಸಕ್ಕೆ ನನ್ನ ಮಗಳ ಹೆಸರು ಹೇಳ್ತಾಳೆ, ನನ್ನ ಮಗಳು ಹೇಳಿ ಹೇಳ್ಕೊಟ್ಲು ಬರ್ದೆ ಅಂತಾನ. ಹಾ, ಏಯ್ ನೀನು ಯಾವಳ ಹೇಳು, ನಿನ್ನ ಪೊಲೀಸ್ ಇಟ್ಕೊಡ್ತೀನಿ ಮೊದ್ಲು. ರೀ, ಇವಳ ಮೊದ್ಲು ಪೊಲೀಸ್ಗೆ ಹಾಕೊಂಡು ಹೋಗಿ ಬೆಂಡೆತ್ತ ಕೇಳ್ರಿ, ಅವಾಗ ಇರೋ ಸತ್ಯ ಏನು ಅಂತ ಹೇಳ್ತಾಳೆ. ಈಗ ಸುಳ್ ಸುಳ್ ಬೊಗಳ್ತಾ ಇದ್ದಾಳೆ, ಇವಳು ತಪ್ಪಿಸ್ಕೊಂಬಕ್ಕೆ ನನ್ನ ಮಗಳ ಮೇಲೆ ಎತ್ತಾಕ್ತಾ ಇದ್ದಾಳೆ. ಹಾ, ಅವಾಗ ಇವಳೆ ತಾನೇ ಪತ್ರ ಬರ್ದಿದ್ದು ನಮಗೆ. ಬಂದು ಮನೆಗೆ ಬಂದು ಅದು ಇದು ಅಂತ ಹೇಳಿ ಇಲ್ಲದೆಲ್ಲ ಜಗಳ ತಂದಿಕ್ಕಿದ್ಲು.
ಹ್ಮ್ ನಮ್ಮ ರಾಣಿ ಬಗ್ಗೆ ಇಲ್ಲದೆಲ್ಲನ ಹೇಳಿ ಗಂಡನ ಮನೆಗೆ ಜಗಳ ಮಾಡ್ಕೊಂಡ್ ಬಂದವಳೆ ಅಂತ ಹೇಳಿ ಇಲ್ಲದೆಲ್ಲನ ಹೇಳಿ ಅವಾಗ ಜಗಳ ತಂದಿಕ್ಕಿದ್ಲು. ಈಗ ಈ ತರ ಪತ್ರ ಬರ್ದೇವಳೆ. ಹ್ಮ್ ಇವಳಿಗೆ ನಮ್ಮ ಮನೆಯವರೆಲ್ಲ ನಾನು ನೆಮ್ಮದಿಗಿರೋದ್ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ, ಅದಕ್ಕೆ ಹಿಂಗ್ ಮಾಡ್ಯಾವಳೆ. ಈಗ ಸಿಗಾಕೊಂಡಿದೀನಿ ಅಂತಾನ ಇದನ್ನ ರಾಣಿ ಮೇಲೆ ಎತ್ತಾಕಕ್ ನೋಡ್ತಾಳೆ. ಮೊದ್ಲು ಪೊಲೀಸ್ನವ್ರನ್ನ ಕರ್ಸ್ರಿ, ಕರ್ಸಿ ಒಳಗಾಕ್ರಿ. ಹೇಳಿ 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 ಹ್ಮ್ ಒಳಗಾಕಕ್ ಹೇಳ್ರಿ. ಏ ಜಯಮ್ಮ, ಪೊಲೀಸ್ಗೆ ಹಿಡ್ಕೊಡ್ಬೇಕಾಗಿರೋದು ಇವಳನ್ನಲ್ಲ, ನಿನ್ನ ಮಗಳನ್ನ. ಹಾ
ಇಷ್ಟೆಲ್ಲ ಮಾತಾಡ್ತಿದ್ರು ಬಾಯಿ ಬಿಟ್ಕೊಂಡು ಹಿಂದೆ ನಿಂತಿದ್ಯೇನೆ ರಾಣಿ? ಅದೇನು ಅಂತಾನ ಬೊಗಳು ಬಾ, ಯಾಕೆ ಹಿಂಗ್ ಮಾಡ್ದೆ ಅಂತಾನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.